ರವೀಂದ್ರ ರೇಷ್ಮೆ ಅವರೇ, ಯಾವ ಟರ್ನ್ ತಗೊಳುತ್ತೆ ಯಾವ ಟರ್ನ್ ತಗೊಳುತ್ತೆ ಅಂತ ಅನಿಸ್ತಾ ಇದೆ?
ಅಜಗಜಾಂತರವಾಗಿರ್ತಕ್ಕಂಥ ವ್ಯತ್ಯಾಸ ಇದೆ.
ನೋಡಿ, ಕರ್ನಾಟಕದಲ್ಲಿ ಕ್ರಾಂತಿ ಅಂದಾಗಲೆಲ್ಲ ಅಖಿಲ ಭಾರತ ಮಟ್ಟದಲ್ಲಿ ಕಾಂಗ್ರೆಸ್ನಲ್ಲಿ ದೊಡ್ಡ ಕಂಪನಿಗಳಾಗ್ತಾ ಬಂದ್ಬಿಡುತ್ತೆ, ಒಂದು ದೊಡ್ಡ ಚರಿತ್ರೆನೇ ಇದೆ. ಆ್ಯಂಡ್ ನವೆಂಬರ್ ತಿಂಗಳು ಹೇಳಿ ಕೇಳಿ ಕಾಂಗ್ರೆಸ್ಸಿಗರು ಭಾಳ ಮಹತ್ವದ ತಿಂಗಳು. ನವೆಂಬರ್ ಹದಿನಾಲ್ಕಕ್ಕೆ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬ, ಮಕ್ಕಳ ದಿನಾಚರಣೆ. ನವೆಂಬರ್ ಹತ್ತೊಂಬತ್ತಕ್ಕೆ ಇಂದಿರಾ ಗಾಂಧಿಯವರ ಹುಟ್ಟುಹಬ್ಬ. ಅದಕ್ಕಿಂತ ಹೆಚ್ಚಾಗಿ ನವೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಇವತ್ತಿನ ಥರನೇ ನಿಜಲಿಂಗಪ್ಪನವ್ರು, ಸಿದ್ದವನಹಳ್ಳಿ ನಿಜಲಿಂಗಪ್ಪನವರು ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಪೂರ್ವಭಾವಿಯಾಗಿ ಲಾಲ್ಬಾಗ್ ಗಾಜಿನ ಮನೆಯಲ್ಲಿ ಎ I C C ಅಧಿವೇಶನ ನಡೀತು. ಅವತ್ತು ರಾಷ್ಟ್ರಪತಿ ಸ್ಥಾನಕ್ಕೆ ನಡೆಯಬೇಕಿದ್ದ ಒಂದು ಉಪಚುನಾವಣೆ, ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಅಧಿಕಾರಸ್ಥರಾಗಿದ್ದ, ದಿವಂಗತರಾಗಿದ್ದ, ಖಾಲಿಯಾಗಿತ್ತು. ಇಲ್ಲಿ ಘೋಷಣೆ ಮಾಡಿಬಿಟ್ರು, ನೀಲಂ ಸಂಜೀವ್ ರೆಡ್ಡಿ ಅವರು ಅಧಿಕೃತ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದರು. ಮರುದಿವಸವೇ ಇಂದಿರಾ ಗಾಂಧಿ ಅವರು ಉಪರಾಷ್ಟ್ರಪತಿ ಆಗಿದ್ದು ವಿ ವಿ ಗಿರಿ ಅವರು, ವಿ ವಿ ಗಿರಿ ಅವರು ಮತ್ತು ಕರ್ನಾಟಕ ರಾಜ್ಯಪಾಲರಾಗಿದ್ದರು, ಅವರನ್ನ ಬಂಡಾಯ ಅಭ್ಯರ್ಥಿಯಾಗಿ ನಿಲ್ಲಿಸ್ಬಿಟ್ರು.
ಎಸ್,
ಹಾಗಾಗಿ ನವೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ನಿಜಲಿಂಗಪ್ಪ ಮತ್ತು ಇಂದಿರಾ ಗಾಂಧಿ ಅವ್ರ ನಡುವೆ ನಡೆದ ಸಂಘರ್ಷ ಅದು ಕ್ರಾಂತಿ ಆಗ್ಬಿಟ್ಟು ಅಖಿಲ ಭಾರತ ಮಟ್ಟದಲ್ಲಿ ಕಾಂಗ್ರೆಸ್ ಸ್ಪ್ಲಿಟ್ ಆಗ್ಬಿಡ್ತು. ನಿಜಲಿಂಗಪ್ಪನವ್ರ ಬಣಕ್ಕೆ ಕಾಂಗ್ರೆಸ್ ಓ ಕಾಂಗ್ರೆಸ್ ಆರ್ಗನೈಸೇಷನ್, ಅದು ಸಿಂಡಿಕೇಟ್ ಅಂತ ಕರಿತಿದ್ರು. ಇಂದಿರಾ ಗಾಂಧಿ ಅವರಿಗೆ ಕಾಂಗ್ರೆಸ್ I, Congress R ಅಂತ ಕೊಟ್ಟರು. ಆರ್ ಅಂದ್ರೆ ರಿಕ್ವಿಸಿಷನಿಸ್ಟ್, ರೂಲಿಂಗ್ ಪಾರ್ ರೂಲಿಂಗ್ ಕಾಂಗ್ರೆಸ್ ಅಂತಲ್ಲ, ಯಾರು ನಮಗೆ ಪ್ರತ್ಯೇಕ ಸಿಂಬಲ್ ಕೊಡಿ ಅಂತ ಕೇಳಿದ್ರು. ಸೊ ನೆಹರು ಗಾಂಧಿ ಕಾಲದ ಕಾಂಗ್ರೆಸ್, ಜೋಡೆತ್ತಿನ ಗುರುತಿನ ಕಾಂಗ್ರೆಸ್, ಇದ್ದಕ್ಕಿಂತ ಹಸುಕರು ಇಂದಿರಾ ಗಾಂಧಿ ಅವ್ರಿಗೆ ಇವ್ರದ್ದು ಬೇರೆ ಯಾವುದೋ ನೇಗಿಲು ಹೊತ್ತರ ಆಯ್ತು ಯಾವ ಇವ್ರಿಗೆ ಕೊಟ್ಟಿದ್ರು, ಸಂಸ್ಥಾ ಕಾಂಗ್ರೆಸ್ ಕೊಟ್ಟಿದ್ರು.
ಬಂತು. ಹೌದು,
ಅದು ಮೊದಲನೇ ಸ್ಪ್ಲಿಟ್ ನವೆಂಬರ್ ತಿಂಗಳು ನವೆಂಬರ್ ಹನ್ನೆರಡಕ್ಕಾಗಿತ್ತು.
ಹ್ಞೂ
ಅದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಏನಾಯ್ತು, ಇಂದಿರಾ ಗಾಂಧಿ ಅವರು ಸಾವಿರದ ಒಂಬೈನೂರ ಎಪ್ಪತ್ತೇಳರ ಲೋಕಸಭಾ ಚುನಾವಣೆ ತುರ್ತು ಪರಿಸ್ಥಿತಿ ನಂತರ ಹೀನಾಯವಾಗಿ ಸೋತಿದ್ರು. ಅವರು ರಾಜಕೀಯ ಅಂಧಕಾರದಲ್ಲಿ ವನವಾಸದಲ್ಲಿದ್ದರು. ಅವಾಗ ಏನಾಯ್ತು, ಇಲ್ಲಿ Devaraj Urs versus K H Patil, ಇವತ್ತಿನ ಎಚ್ ಕೆ ಪಾಟೀಲ್ ತಂದೆ ಹುಲಕೋಟಿ ಹುಲಿ ಅಂತ ಕರಿತಿದ್ರು. ಅವರಿಬ್ಬರ ನಡುವಿನ ಸಂಘರ್ಷ ಎಲ್ಲಿಗೆ ಹೋಯ್ತು ಅಂತಂದ್ರೆ ಅಖಿಲ ಭಾರತ ಮಟ್ಟದಲ್ಲಿ ಮತ್ತೆ ಎರಡನೇ ಬಾರಿ ಕಾಂಗ್ರೆಸ್ ಇಬ್ಬಾಗ ಹೋಗ್ಬಿಡ್ತು. ನೋಡಿ, ಕರ್ನಾಟಕದಲ್ಲಿ ಕ್ರಾಂತಿ ಅಂದ್ಕೊಳ್ಳಿ ಅಖಿಲ ಭಾರತ ಮಟ್ಟದಲ್ಲಿ ಇಬ್ಬಾಗ. ಸೊ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಜನವರಿ ಇಪ್ಪತ್ತಕ್ಕೆ Brahmananda Reddy Congress versus Indira Gandhi Congress, Congress R Reddy Congress, Congress I Indira Congress ಅಂತ ಆಯ್ತು. ದೇವರಾಜ ಅರಸರು ಇಂದಿರಾ ಕಾಂಗ್ರೆಸ್ ಜೊತೆಗೆ ಉಳಿದ್ಬಿಟ್ಟು ಎಪ್ಪತ್ತೆಂಟು ಚುನಾವಣೆ ಗೆದ್ದು ಮತ್ತೆ ಮುಖ್ಯಮಂತ್ರಿ ಆದರು. ಮೂರನೇ ಸ್ಪ್ಲಿಟ್ ಮತ್ತೆ ಕರ್ನಾಟಕದಲ್ಲೇ ಕ್ರಾಂತಿ, ಇಂದಿರಾ ಗಾಂಧಿ ಮತ್ತು ದೇವರಾಜ ಅರಸರ ನಡುವೆ ದೊಡ್ಡ ಸಂಘರ್ಷ ನಡೀತು. ಆ ಕ್ರಾಂತಿಯ ಪರಿಣಾಮವಾಗಿ ಜನವರಿ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಮತ್ತೆ ಕಾಂಗ್ರೆಸ್ ಸ್ಪ್ಲಿಟ್ ಆಯಿತು. ಗುಂಡೂರಾಯರು, ಎಫ್ ಎಂ ಖಾನ್ ಇಬ್ರು ಈ ಕಡೆ ದೇವರಾಜ ಅರಸು ಒಡಕು ಒಡ್ಕೊಂಡು ಹೋಗ್ಬಿಟ್ರು. ರಾತ್ರೋರಾತ್ರಿ ಬಂಗಾರಪ್ಪನವರು, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ದ ಬಂಗಾರಪ್ಪನವರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೋಗ್ಬಿಟ್ರು, ಇಂದಿರಾ ಗಾಂಧಿ ಅವ್ರ ಕಡೆ ಹೋಗ್ಬಿಟ್ರು Devaraj Arasu. So Congress you Congress I ಅಂತ ಮತ್ತೆ ಎರಡು ಬಣಗಳಾಯ್ತು ಅಖಿಲ ಭಾರತ ಮಟ್ಟದಲ್ಲಿ. ಅದಾದ್ಮೇಲೆ ಮತ್ತೆಂದೂ ಕ್ರಾಂತಿ ಆಗಿರಲಿಲ್ಲ ಕರ್ನಾಟಕದಲ್ಲಿ. ಈ ರೀತಿ ಮುಖಾಮುಖಿ ಸಂಘರ್ಷ ಆಗ್ತಾ ಇರೋದು ಅನೇಕ ವರ್ಷಗಳು, ಸುಮಾರು ನಲವತ್ತೈದು ನಲವತ್ಮೂರು ವರ್ಷಗಳ ನಂತರ ಇದೇ ನಲವತ್ತೈದು ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ ಇಬ್ಬರು ದಿಗ್ಗಜ ನಾಯಕರು ಮುಖಾಮುಖಿಯಾಗಿ ನಿಂತುಬಿಟ್ಟಿದ್ದಾರೆ ಕರ್ನಾಟಕದಲ್ಲಿ. ಕ್ರಾಂತಿ ಕ್ರಾಂತಿ. ಆಮೇಲೆ ಆಕಸ್ಮಿಕ ಎಂಥ ಕಾಕತೆಗಳನ್ನು ಇವತ್ತೇ ಕರ್ನಾಟಕದ ಮೂಲದವರು ಇವತ್ತು ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ. ಅವತ್ತು ನಿಜಲಿಂಗಪ್ಪ, ಇವತ್ತು ಮಲ್ಲಿಕಾರ್ಜುನ ಖರ್ಗೆ.
ಎಸ್, ಮತ್ತೊಂದು ಕಾಕತಾಳೀಯ.
ಈ ಮುಖಾಮುಖಿ ಈ ಹಗ್ಗಜಗ್ಗಾಟ ಅಕಸ್ಮಾತ್ ಇದೇನೋ ನಿಜಕ್ಕೂ ಕ್ರಾಂತಿ, ಕ್ರಾಂತಿ ಅಂದರೆ ಬದಲಾವಣೆ, ಅದು ಕೇವಲ ವ್ಯಕ್ತಿಗಳು ಅಥವಾ ಪಕ್ಷ ಸರ್ಕಾರದ ಬದಲಾವಣೆ ಅಷ್ಟೇ ಅಲ್ಲ, ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ಬರುತ್ತಾ ಅನ್ನೋ ಒಂದು ಪ್ರಶ್ನಾರ್ಥಕ ಚಿಹ್ನೆ ಇದ್ದೇ ಇರುತ್ತೆ. ಯಾಕಂದರೆ ದೇವರಾಜ ಅರಸು ಕಾಲದಲ್ಲಿ ನಡೆದ ಕ್ರಾಂತಿ, ಇವರು ನಮ್ಮ ಜಯರಾಮ್ ರಮೇಶ್ ಅವರು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದ ಕೂಡಲೇ ರಾಜ್ಯ ಯೋಜನಾ ಮಂಡಳಿ ಉಪಾಧ್ಯಕ್ಷರಾಗಿದ್ದರು. ಅವರು ಭಾಳ ಕುಲಂ ಕುಲ ಮಾತಾಡ್ಬಿಟ್ರು. ಅವರ ಅಟೆಂಡ್ ಮಾಡಿದ್ದು ಒಂದು ಎರಡು ಸಭೆ ಮಾತ್ರ. ಮೊದಲನೇ ಸಭೆಯಲ್ಲಿ ಹೇಳ್ಬಿಟ್ರು, ಕರ್ನಾಟಕದಲ್ಲಿ ಎರಡನೇ ಎರಡು ಅವಧಿಗೆ ಕ್ರಾಂತಿಕಾರಿ ಸರ್ಕಾರಗಳಿದ್ವು, ಅಂದರೆ ಪರಿವರ್ತನಶೀಲ ರಾಜಕಾರಣ ಮತ್ತು ಅಭಿವೃದ್ಧಿ ಕೇಂದ್ರಿತ ಆಡಳಿತ ಇದ್ದಂಥದ್ದು. ಯಾವುದು ಅಂತಂದರೆ ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದ ಎಂಟು ವರ್ಷ, ಅವಾಗ ಭೂ ಸುಧಾರಣೆ ಮತ್ತು ಸಾಮಾಜಿಕ ನ್ಯಾಯ. ರಾಮಕೃಷ್ಣ ಹೆಗಡೆ ಜನತಾ ಪಕ್ಷದ ಮುಖ್ಯಮಂತ್ರಿ ಆಗಿಬಿಟ್ಟು ಅಬ್ದುಲ್ ನಜೀರ್ ಸಾಬ್ರು ಪಂಚಾಯತ್ ರಾಜ್ ಸಚಿವರಾಗಿದ್ದ ಐದು ವರ್ಷಗಳು, ಎಂಬತ್ಮೂರು ಎಂಬತ್ತೆಂಟು. ಅವಾಗ ಅಧಿಕಾರ ವಿಕೇಂದ್ರೀಕರಣ ಮತ್ತು ಕುಡಿಯುವ ನೀರಿನ ಕ್ರಾಂತಿ ಆಯಿತು. ಅವೆರಡೂ ಬಿಟ್ಟರೆ ಉಳಿದಿದ್ದೆಲ್ಲ ಯಥಾಸ್ಥಿತಿವಾದಿ ಸರ್ಕಾರಗಳು, ಸ್ಟೇಟಸ್ ಕೋ ಸರ್ಕಾರಗಳು ಅಂತ ಹೇಳಿದರು. ಅದನ್ನ ಮಾತು ಸ್ವಲ್ಪ ಮಟ್ಟಿಗೆ ಸುಳ್ಳು ಮಾಡಿದ್ರು S M Krishna. S M Krishna ಕರ್ನಾಟಕಕ್ಕೆ ಒಂದು ಹೈಟೆಕ್ ಸ್ಪರ್ಶ ಕೊಟ್ಟರು, ಗಾರ್ಡನ್ ಸಿಟಿ ಆಗಿದೆ ಬೆಂಗಳೂರು, ಸಿಲಿಕಾನ್ ಸಿಟಿ ಆಯಿತು, ಅದಾಯಿತು. ಅದಾದಮೇಲೆ ಹಲವಾರು ಸರ್ಕಾರಗಳು ಬಂದ್ವಲ್ಲ, ಧರ್ಮ್ ಸಿಂಗ್ ಸಿದ್ದರಾಮಯ್ಯ ಸರ್ಕಾರದಿಂದ ಹಿಡಿದು Siddaramaiah original five years plus ಈಗ ಟೂ ಆ್ಯಂಡ್ ಹಾಫ್ ಇಯರ್ಸು, ಇಷ್ಟು ಸರ್ಕಾರಗಳು. ಆ ಬಿ ಜೆ ಪಿಯ ಒಂದು ಮೂರ್ನಾಲ್ಕು ಸರ್ಕಾರಗಳು ಬಂದವು. ಮೊದಲನೇ ಅವಧಿಗೆ ಮೂರು ಜನ ಮುಖ್ಯಮಂತ್ರಿಗಳು, ಎರಡನೇ ಅವಧಿಗೆ ಮೂರು ವರ್ಷಕ್ಕೆ ಇಬ್ಬರು ಮುಖ್ಯಮಂತ್ರಿಗಳು. ಅದೆಲ್ಲ ಮುಗಿದ್ಮೇಲೆ ಯಾವ ಬದಲಾವಣೆ ಕಾಣ್ತಾ ಇದ್ದೀವಿ? ಯಾವ ಕ್ರಾಂತಿಕಾರಿ ಬದಲಾವಣೆ ಕಂಡಿದ್ದೀವಿ? ಇವರೇನೋ ಕ್ರಾಂತಿ ಮಾಡಿಬಿಟ್ರು, ಗ್ಯಾರಂಟಿ ಕ್ರಾಂತಿ ಮಾಡಿಟ್ಬಿಟ್ರು. ಆ ಗ್ಯಾರಂಟಿ ಕೂಡ ಅದು ಒರಿಜಿನಲ್ ಅಲ್ಲ, ಕಾಪಿರೈಟ್ ಕಾಪಿರೈಟ್ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಹೇಳಿ ಕೇಳಿ ಅದು ಇಲ್ಲಿ ಒಂದು ರಾಜ್ಯನೇ ಅಲ್ಲ, ಅದು ಅದು ವೈಭವೀಕೃತ ಮುನ್ಸಿಪಾಲ್ಟಿ. ಅವ್ರು ನೋಡಿ, ಕೃಷಿ ಇಲಾಖೆ ಇಲ್ಲ, ನೀರಾವರಿ ಇಲಾಖೆ ಇಲ್ಲ, ಅರಣ್ಯ ಇಲಾಖೆ ಇಲ್ಲ, ಗ್ರಾಮೀಣಾಭಿವೃದ್ಧಿ ಇಲಾಖೆ ಇಲ್ಲ, ಏನೂ ಇಲ್ಲ. ಎಂಬತ್ತು ಪರ್ಸೆಂಟ್ ನೌಕರದಾರ ಇದ್ದಾರೆ, ಸ್ಯಾಲ್ರಿ ನೌಕರದಾರ ಇದ್ದಾರೆ ದಿಲ್ಲಿನಲ್ಲಿ. ಅವ್ರು ಎಲ್ಲನೂ ಫ್ರೀ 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 ಕೊಟ್ಟು ಇವರು ಅದನ್ನೇ ಮಾಡೋಕೆ ಹೋಗ್ಬಿಟ್ಟು ಎಲೆಕ್ಷನ್ ಗೆದ್ದರು, ಅಧಿಕಾರ ಭದ್ರಪಡಿಸ್ಕೊಂಡ್ರು, ಈಗ ಒದ್ದಾಡ್ತಾ ಇದ್ದಾರೆ. ಏನೇ ಇರಲಿ, ಈಗ ಈ ಮುಖಾಮುಖಿ ಏನಿದೆ, ಎಲ್ಲಿದು ಅಖಿಲ ಭಾರತ ಮಟ್ಟದಲ್ಲಿ ಒಂದು ದೊಡ್ಡ ಕಂಪನಿ ಎಬ್ಬಿಸ್ತಾ ಅನ್ನೋ ಆತಂಕ ಇದು ನನಗೆ ಇತಿಹಾಸವನ್ನು ಮೆಲುಕು ಹಾಕಿಕೊಳ್ಳೋಂಗೆ ಅನಿಸ್ಬಿಡ್ತು. ಅಂದರೆ ಕರ್ನಾಟಕದವರು ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು, ಇಲ್ಲಿಬ್ಬರು ದಿಗ್ಗಜಗಳು ಮುಖಾಮುಖಿ ಆದಾಗಲೇ ಕಾಂಗ್ರೆಸ್ ಒಡೆದೋಗ್ಬಿಟ್ಟಿತ್ತು. ಮತ್ತೆಲ್ಲ ಅಂಥ ಅನಾಹುತ ಆಗೋಗ್ಬಿಡುತ್ತೆ ಅಂತ. ಯಾಕೆ ಇವರು ಇವ್ರು ಈ ಆಪರೇಷನ್ ಅಲ್ಲ, ಇನ್ನೊಂದಾಗಿ ಕರ್ ಕರ್ನಾಟಕದಲ್ಲಿ ಒಂದು ಥರ್ಡ್ ಫೋರ್ಸ್ ಇದೆ ಅಲ್ಲ, ಆಪರೇಷನ್ ಕಮಲಕ್ಕೆ ರೆಡಿಯಾಗಿ ಕೂತಿರ್ತಾರೆ.
ನೀನು ನ್ಯಾಷನಲ್ ಲೆವೆಲ್ ತನಕ ಹೋಗ ಹೋಗುತ್ತೆ ಅಂತೇನು ಅನ್ನಿಸ್ತಾ ಇಲ್ಲ.
ಇದೊಂದು ಸುವರ್ಣ ಸುವರ್ಣ ಕಾಯ್ತಾ ಇದ್ದಾರಲ್ಲ ಬಿಜೆಪಿನ. ಅದಕ್ಕೆ ಪಾಪ ಇದ್ದಕ್ಕಿದ್ದಂತೆ ಡಿ ಕೆ ಶಿವಕುಮಾರ್ ಪರವಾಗಿ ಸಹಾನುಭೂತಿ ಹೊಳೆ ಹರಿತಾ ಇದೆ ಬಿಜೆಪಿ ನಾಯಕರ ಪರ.
ನಂಬರ್ಸ್ ನಂಬರ್ಸ್ ಅವ್ರು ಫೇವರೇಬಲ್ ಆಗಿಲ್ಲ ಅಲ್ವಾ ನಡಹಳ್ಳಿ ಅವರೇ? ನಂಬರ್ಸ್ ನಿಮ್ಮ ಫೇವರೇಬಲ್ ಆಗಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.